ನಮ್ಮ ಪಕ್ಷ ನಿಮಗೆ ನಿರ್ಬಂಧ ಹಾಕಿದೆ: ಸಚಿವ ಎಚ್.ಕೆ. ಪಾಟೀಲ್. ಸಚಿವ ಸಂಪುಟ ವಿಸ್ತರಣೆ, ಸಿಎಂ ಬದಲಾವಣೆ ಈ ಎಲ್ಲ ವಿಚಾರಗಳ ಬಗ್ಗೆ ಏನನ್ನೂ ಮಾತನಾಡಬಾರದು ಎಂದು ನಮ್ಮ ಹೈಕಮಾಂಡ್ ನಮಗೆ ನಿರ್ಬಂಧ ಹಾಕಿದೆ. ಸಂಪುಟ ವಿಸ್ತರಣೆ ಮಾಡಲು ಸಿಎಂಗೆ ಪರಮಾಧಿಕಾರವಿದೆ ಎಂದು ಸಚಿವ ಎಚ್.ಕೆ. ಪಾಟೀಲ್ ಹೇಳಿದರು. ಧಾರವಾಡದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಚಿವ ಸಂಪುಟ ವಿಸ್ತರಣೆ ಮಾಡುವುದು ಮತ್ತು ಬದಲಾವಣೆ ಮಾಡುವುದು ಸಿಎಂ ಅವರ ಹಕ್ಕು, ಅದು ಅವರ ವಿವೇಚನೆಗೆ ಬಿಟ್ಟಿದ್ದು. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ವಿಸ್ತರಣೆ ಮಾಡುವ ಪದ್ಧತಿ ಇದೆ. ಹಳೆಯ ಸಚಿವರನ್ನ ಬದಲಿಸಿ ಹೊಸಬರಿಗೆ ಅವಕಾಶ ನೀಡುವ ಪ್ರಶ್ನೆಗೆ ಉತ್ತರಿಸಿದ ಅವರು, ಆ ಬಗ್ಗೆ ಸಿಎಂ ಅವರನ್ನೇ ಪ್ರಶ್ನೆ ಕೇಳಬೇಕಿತ್ತು, ಅದಕ್ಕೆ ನಾನು ಉತ್ತರ ಕೊಡುವುದು ಸರಿಯಲ್ಲ ಎಂದರು. ಜೊತೆಗೆ ಸಿಎಂ ಬದಲಾವಣೆ ಪ್ರಶ್ನೆಗೆ ಉತ್ತರಿಸಿದ ಅವರು, ಅದು ಕೂಡ ಸಿಎಂಗೆ ಗೊತ್ತು, ನಾನು ಮಾತನಾಡುವುದಕ್ಕೆ ಕೂಡ ನಮ್ಮ ಪಕ್ಷ ನಿರ್ಬಂಧ ಹಾಕಿದೆ ಎಂದು ತಿಳಿಸಿದರು. ಇನ್ನು ಇದೇ ವೇಳೆ ಅಭಿವೃದ್ಧಿ ಮಾಡುವ ವಿಚಾರ ಬಂದಾಗ ಸಿಎಂ ಬದಲಾವಣೆ ಬಗ್ಗೆ ಕಾಂಗ್ರೆಸ್ ಚರ್ಚೆ ಮಾಡುತ್ತಿದೆ ಎಂಬ ಬಿಜೆಪಿ ಆರೋಪಕ್ಕೆ ತಿರುಗೇಟು ನೀಡಿದ ಸಚಿವರು, ಅಭಿವೃದ್ಧಿ ಬಗ್ಗೆ ಬಿಜೆಪಿಗೇನೇ ಆಸಕ್ತಿ ಇಲ್ಲ, ಅದರ ಬದಲಾಗಿ ಕೇವಲ ಆರೋಪ ಮಾಡುವುದು ಮತ್ತು ಅದರೊಂದಿಗೆ ಹಿಟ್ ಅಂಡ್ ರನ್ ಮಾಡುವುದು, ಯಾವುದಾದರೂ ಸಣ್ಣ ವಿಷಯ ತೆಗೆದುಕೊಂಡು ಅದನ್ನೇ ಹೇಳುತ್ತಾ ಹೋಗುವುದು ಮಾಡುತ್ತಿದೆ. ಇದು ಸಾರ್ವಜನಿಕರಿಗೆ ಮತ್ತು ರಾಜ್ಯಕ್ಕೆ ಒಳ್ಳೆಯದಲ್ಲ. ಅಭಿವೃದ್ಧಿ ಬಗ್ಗೆ ಮಾತನಾಡಬೇಕು, ನಮ್ಮ ತಪ್ಪು ತೋರಿಸಬೇಕು, ಎಲ್ಲಿ ಅಭಿವೃದ್ಧಿ ಆಗಿಲ್ಲ ಎನ್ನುವುದರ ಬಗ್ಗೆ ಟೀಕೆ ಮಾಡಬೇಕು. ಬಿಜೆಪಿಯವರು ಇದನ್ನ ಸದನದ ಒಳಗೂ ಮಾಡುವುದಿಲ್ಲ, ಹೊರಗೂ ಮಾಡುವುದಿಲ್ಲ. ರಚನಾತ್ಮಕ ವಿರೋಧ ಪಕ್ಷವಾಗಿ ಬಿಜೆಪಿ ಮತ್ತು ಜೆಡಿಎಸ್ ತಮ್ಮ ಕರ್ತವ್ಯ ನಿಭಾಯಿಸಿಲ್ಲ ಎಂದು ಹೇಳಿದರು. Bureau news, Prajapower TV, Dharwad.
ಸಚಿವ ಸಂಪುಟ ವಿಸ್ತರಣೆ ಮಾಡೋದು, ಬದಲಾವಣೆ ಮಾಡೋದು ಅದು ಮುಖ್ಯಮಂತ್ರಿಗಳ ಪ್ರಿರಾಗೇಟಿವ್, ಅವರಿಗೆ ಇರ್ತಕ್ಕಂಥ ವಿವೇಚನೆ. ನಮ್ಮ ಪಕ್ಷದಲ್ಲಿ ಪದ್ಧತಿ ಹೈಕಮಾಂಡ್ ಜೊತೆಗೆ ಚರ್ಚೆ ಮಾಡಿ ಅವ್ರು ಮಾಡ್ತಕ್ಕಂಥದ್ದು ಪದ್ಧತಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ ಅದು ಪೂರ್ಣವಾಗಿ ಸರಿಯಾಗಿರ್ತಕ್ಕಂಥದ್ದು. ವಿಸ್ತರಣೆ ಮಾಡೋದು, ಬದಲಾವಣೆ ಮಾಡೋದು ಎಲ್ಲವೂ ಮಾನ್ಯ ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿದ್ದು. ಅದನ್ನು ನೀವು ಮುಖ್ಯಮಂತ್ರಿಗಳಿಗೆ ಪ್ರಶ್ನೆ ಕೇಳಬೇಕಾಗಿತ್ತು. ಅದಕ್ಕೆ ಉತ್ತರಿಸೋದು, ನಾನು ಉತ್ತರಿಸೋದು ಸರಿಯಾದದಲ್ಲ, ಅದು ಅವ್ರಿಗೆ ಗೊತ್ತು. ಅದರ ಬಗ್ಗೆ ನಾವು ಮಾತನಾಡೋದಕ್ಕೂ ಸಹಿತ ನಮ್ಮ ಪಕ್ಷದವರು ನಿರ್ಬಂಧನೆ ಹಾಕಿದ್ದಾರೆ. ಅಲ್ಲ, ಅಭಿವೃದ್ಧಿ ಕೆಲಸದ ಬಗ್ಗೆ ಅವ್ರಿಗೆ ಆಸಕ್ತಿ ಇಲ್ಲ. ಅದ್ರ ಬದಲಾಗಿ ಕೇವಲ ಆರೋಪಗಳನ್ನು ಮಾಡೋದು, ಹಿಟ್ ಆ್ಯಂಡ್ ರನ್ ರೀತಿ ಆರೋಪಗಳನ್ನು ಮಾಡೋದು, ಅಥವಾ ಯಾವುದಾದ್ರೂ ಒಂದು ಸಣ್ಣ ವಿಷಯ ತೊಗೊಂಡು ಅದನ್ನ ಪರಿಪರಿಯಾಗಿ ಪುನಃ ಪುನಃ ಹೇಳ್ಕೋತಾ ಇರೋದು, ಇದು ಸಾರ್ವಜನಿಕರಿಗೆ, ಜನರಿಗೆ, ಕರ್ನಾಟಕದ ಅಭಿವೃದ್ಧಿಗೆ ಒಳ್ಳೆಯದಲ್ಲ. ಅಭಿವೃದ್ಧಿ ಕೆಲಸದ ಬಗ್ಗೆ ಮಾತನಾಡಬೇಕು, ನಮ್ಮ ತಪ್ಪುಗಳನ್ನು ತೋರಿಸಿ ಹೇಳಬೇಕು, ಎಲ್ಲಿ ಅಭಿವೃದ್ಧಿ ಕೆಲಸಕ್ಕೆ ಚ್ಯುತಿಯಾಗಿದೆ ಅದನ್ನು ಸ್ಪಷ್ಟವಾಗಿರ್ತಕ್ಕಂಥ ಟೀಕೆ ಮಾಡಬೇಕು. ಅದನ್ನು ಸದನದ ಒಳಗೂ ಮಾಡೋದಿಲ್ಲ, ಸದನದ ಹೊರಗೂ ಮಾಡೋದಿಲ್ಲ. ಆದ್ದರಿಂದ ನಾನು ಇಷ್ಟೇ ಬಯಸ್ತೇನೆ, ರಚನಾತ್ಮಕ ವಿರೋಧ ಪಕ್ಷವಾಗಿ BJPಯವರು, JDSದವರು ಇವತ್ತು ತಮ್ಮ ಕರ್ತವ್ಯವನ್ನು ನಿಭಾಯಿಸಬೇಕಾಗಿದೆ.